Hi hello welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು ಪರಿಶುದ್ಧವಾದ ಬೆಣ್ಣೆಯಿಂದ ತುಪ್ಪ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ತುಪ್ಪ, ನಿಮಗೆ ಗೊತ್ತಾಗುತ್ತೆ. ಬೆಣ್ಣೆ ತೊಗೊಳ್ಳಿ ಇದನ್ನು. ಇದು ಹಸುವಿನ ಬೆಣ್ಣೆ. ನಾನು ಹಸು ಯಾರ ಯಾರ ಮನೇಲಿದೆ ನಾಟಿ ಹಸು, ಅವ್ರ ಮನೆಯಿಂದ ತಂದಿರೋ ಅಂತ ಇದು ಬೆಣ್ಣೆ ನಾನು ತೊಗೊಂಡಿದ್ದೀನಿ. ಇದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನಾವು ಅಗ್ಲ ಪಾತ್ರೆಯಲ್ಲಿ ನಾವು ಬೆಣ್ಣೆನ ಕಾಯಿಸ್ಕೋಬೇಕು. ಅಗ್ಲ ಪಾತ್ರೆನೇ ತೊಗೊಳ್ಳಿ, ಅರ್ಧ ಕೆ ಜಿ ಅಷ್ಟಿದೆ ಇದು. ಅಗ್ಲ ಪಾತ್ರೆ ತೊಗೊಂಡು ನೀವು ಸ್ಟವ್ ಮೇಲೆ ಇದನ್ನು ಕುದಿಯೋಕೆ ಇಟ್ಕೊಳ್ಳಿ. ನೋಡಿ ಇವಾಗ ಕುದೀತಾ ಇರುತ್ತೆ. ಸುಮಾರು ಒಂದು ಹತ್ತು ಇಪ್ಪತ್ತು ನಿಮಿಷ, ಹತ್ತು ಹದಿನೈದು ನಿಮಿಷ ಬೇಕಾಗುತ್ತೆ. ಎಲ್ಲೂ ನೀವು ಹೋಗೋಂಗಿಲ್ಲ, ಅಲ್ಲೇ ನಿಂತಿರಬೇಕು. ನೋಡಿ ಕುದೀತಾ ಇದೆ. ಸ್ವಲ್ಪ ಜೀರಿಗೆ, ಸಾರಿ ಸ್ವಲ್ಪ ಮೆಂತೆ ಹಾಕ್ಕೊತೀನಿ. ಹಾಗೆಯೇ ಸ್ವಲ್ಪ ನೀವು ಅರಿಶಿಣ ಚೂರು ಹಾಕ್ಕೊಳ್ಳಿ, ಒಂದು ಚೂರು ವೀಳ್ಯದೆಲೆ. ವೀಳ್ಯದೆಲೆ ನಾನು ನೋಡಿ ಫುಲ್ ಆದರೆ ಮುಖಕ್ಕೆ ಹಾರುತ್ತೆ, ಅದು ಆಯಿಲ್ ಅಲ್ವಾ, ಹಾಗಾಗಿ ನೀವು ಕಟ್ ಮಾಡಿ ಹಾಕ್ಕೊಳ್ಳಿ, ಕಟ್ ಮಾಡಿ ಪೀಸ್ ಮಾಡಿ ಹಾಕ್ಕೊಳ್ಳಿ. ಹಾಗೆಯೇ ಚೂರು ಉಪ್ಪು ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಚೂರು ಹಾಕ್ಕೋಬೇಕು ನೀವು. ಮೆಂತೆ, ವೀಳ್ಯದೆಲೆ, ಉಪ್ಪು ಮತ್ತು ಅರಿಶಿಣ ಇಷ್ಟು ಹಾಕ್ಕೋಬೇಕಾಗುತ್ತೆ. ಜೊತೆಗೆ ಈ ಸಾಂಬಾರು ಬೀಜ ಅಂದರೆ ಧನಿಯಾ ಬೀಜ ಬರುತ್ತೆ ನೋಡಿ, ಧನಿಯಾದ್ದು ಬೀಜ, ಅದು ಚೂರು ಹಾಕ್ಕೊಂಡ್ರೆ ಸಾಕು. ನೋಡಿ ಕುದೀತಾ ಇದೆ ಅಲ್ವಾ. ಈ ವೈಟ್ ಅಂದರೆ ನೊರೆ ಎಲ್ಲ ಹೋಗಿ ಆ ಆಯಿಲ್ ನೋಡಿ ಹೇಗೆ ಬಿಡ್ತಾ ಇದೆ ನೋಡಿ. ನೋಡಿ ಪಾತ್ರೆಯಲ್ಲಿ ಆಯಿಲ್ ಹೇಗೆ ಬಿಡ್ತಾ ಇದೆ. ಆ ಆಯಿಲ್ ಅನ್ನೋದೇ ನಾವು ತುಪ್ಪ ಅದು. ನೋಡಿ ಆ ನೊರೆ ಎಲ್ಲ ಹೋಗ್ತಾ ಇದೆ. ನೀವು ಅಲ್ಲೇ ನಿಂತಿರಬೇಕು. ಸ್ವಲ್ಪ ನೀರು ಮಧ್ಯೆ ಮಧ್ಯೆ ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡಾಗ ಅದು ಉಕ್ಕಿ ಬರುತ್ತೆ, ಸಣ್ಣ ಗುಳ್ಳೆಯಿಂದ ದೊಡ್ಡ ಗುಳ್ಳೆ ಆಗುತ್ತೆ. ಆವಾಗ ಅದು ರೆಡಿಯಾಗಿದೆ ಅಂತ ನೋಡಿ ಝೀ ಅಂತ ಉಕ್ಕಿ ಬಂದುಬಿಡುತ್ತೆ. ಆವಾಗ ಆಯಿಲ ಅಂದರೆ ತುಪ್ಪ ರೆಡಿಯಾಗಿದೆ ಅಂತ. ಇಲ್ಲ ನಮಗೆ ಏನೂ ಇಲ್ಲ, ನೀವು ನೀರು ಹಾಕ್ಕೊಂಡ್ರೂ ಅದು ಏನೂ ಆಗ್ತಾನೆ ಇಲ್ಲ, ಸುಮ್ಮನೆ ಸಣ್ಣಗೆ ಇದೆ ಅಂದರೆ ಅದಿನ್ನೂ ಆಗಿಲ್ಲ, ನೀವಿನ್ನೂ ಕಾಯಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಕಾಯ್ದಿದೆ ಅಂದರೆ ನೀವು ಕೊನೆಗೆ ನೀವು ತು ನೀರು ಹಾಕ್ಕೊಳ್ಳಿ, ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕಿದ ತಕ್ಷಣ ಭುರ್ರಂತ ಹಿಂಗೆ ನೋಡಿ ಸೌಂಡ್ ಬಂದುಬಿಡ್ತದೆ. ಸೊ ಹಾಗಾಗಿ ಅಂಥ ಟೈಮಲ್ಲಿ ಅದು ತುಪ್ಪ ರೆಡಿಯಾಗಿದೆ ಅಂತ. ಓಕೆ ನೋಡಿ ಎಲ್ಲ ಹೇಗೆ ನೋಡಿ ಈ ಥರ ಸೌಂಡ್ ಬಂದುಬಿಡುತ್ತೆ ನೀರು ಹಾಕಿದ ತಕ್ಷಣ. ನೋಡಿ ಹೇಗೆ ಸೌಂಡ್ ಬಂದುಬಿಡುತ್ತೆ. ಗುಳ್ಳೆ ಕೂಡ ಜಾಸ್ತಿ ಜಾಸ್ತಿ ಬರುತ್ತೆ. ಇವಾಗ ಆಗಿದೆ, ಸ್ಟವ್ ಆಫ್ ಮಾಡ್ಕೊಳ್ಳಿ. ಸೈಡ್ ಕೂಡ ಎಲ್ಲ ಕಡಿಮೆ ಆಗಿದೆ ನೋಡಿ ಆ ನೊರೆಗಳು. ಇವಾಗ ತುಪ್ಪ ರೆಡಿಯಾಗಿದೆ. ಇಷ್ಟು ಚೆನ್ನಾಗಿ ಬಂತು ನೋಡಿ. ಈ ಥರನೇ ನೀವು ತುಪ್ಪ ಕಾಯಿಸ್ಕೋಬೇಕು. ತುಪ್ಪ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸಿದ್ದೀನಿ. ಬೆಣ್ಣೆಯಿಂದ ಬಿಸಿ ಬಿಸಿ ತುಪ್ಪ ಇವಾಗ ರೆಡಿಯಾಗಿದೆ. ಇದನ್ನು ನಾವು ಸ್ವಲ್ಪ ತಣ್ಣಗಾದ ಮೇಲೆ ನೋಡಿ ನಾನು ಬೌಲ್ಗೆ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಹಾಗೆಯೇ ತಣ್ಣಗಾದ ಮೇಲೆ ನೀವು ಇನ್ನೊಂದು ನೀವೇನು ಮಾಮೂಲಿ ಸ್ಟೋರ್ ಮಾಡ್ತೀರಾ ಅದಕ್ಕೆ ನೀವು ಒಂದು ಸ್ಟೀಲ್ ಜಾರಿ ಜಾಲರಿನೋ ಅದಕ್ಕೆ ಉಪಯೋಗಿಸೋಂಥ ಜಾಲರಿನಲ್ಲಿ ನೀವು ಯೂಸ್ ಮಾಡ್ಕೊಳ್ಳಿ. ನೋಡಿ ಇಷ್ಟು ಹಳದಿ ಕಲರ್ ಅಂದರೆ ಯೆಲ್ಲೋ ಕಲರಲ್ಲಿ ಬಂದಿದೆ ಅಂದರೆ ಇದು ಹಸುವಿನ ತುಪ್ಪ. ಮತ್ತು ಸ್ವಲ್ಪ ಅರಿಶಿನ ಕೂಡ ಹಾಕಿರೋದ್ರಿಂದ ಅದು ಹಳದಿ ಕಲರಲ್ಲಿ ಇದೆ. ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ಈ ಒಂದು ಬೆಣ್ಣೆ ನೋಡಿ ಯೆಲ್ಲೋ ಕಲರಲ್ಲಿ ಹೇಗಿದೆ ಅಂತ ಅಲ್ವಾ. ಶುದ್ಧವಾದ ತುಪ್ಪ ಇದು. ನೀವು ತುಪ್ಪ ಹೇಗೆ ಮಾಡೋದು ಅನ್ನೋದನ್ನು ನೀವು ಬೆಣ್ಣೆನ ನೀವು ಮನೆಯಲ್ಲೇ ಮಾಡಿಕೊಂಡ್ರೆ ಅಥವಾ ನೀವು ಹೊರಗಡೆಯಿಂದ ಪರ್ಚೇಸ್ ಮಾಡಿದ್ರೂ ಈ ಥರ ನೀವು ಕಾಯಿಸ್ಕೊಳ್ಳಿ. ನೋಡಿ, ಇದು ಕೆಳಗಡೆ ಡಸ್ಟ್ ಎಲ್ಲ ನಾವು ಹಾಕಿದ್ದು ಕೂಡ ಇರುತ್ತೆ ಇದರಲ್ಲಿ. ಒಂದು ಇದು ನಾನು ಸಾರಿ, ಇದು ಪ್ಲಾಸ್ಟಿಕ್ಕಲ್ಲಿ ಯೂಸ್ ಮಾಡ್ತಾಯಿದ್ದೀನಿ, ಸ್ಟೀಲ್ದು ಯೂಸ್ ಮಾಡಬೇಕಿತ್ತು, ಬಟ್ ಅದು ಸಿಗಲಿಲ್ಲ ನನ್ನ ಅರ್ಜೆಂಟಿಗೆ. ಸೊ ಹಾಗಾಗಿ ನಾನು ಮಾಡ್ತಾಯಿದ್ದೀನಿ. ಈ ಥರ ಸೋಸ್ಕೊಳ್ಳಿ. ಇದಾದಮೇಲೆ ಕೆಳಗಡೆ ಎಲ್ಲ ಡಸ್ಟ್ ಉಳಿದಿರುತ್ತೆ. ನಾವು ಹಾಕಿರೋದೇ ಡಸ್ಟು, ಇದೇನು ಬೇರೆ ಎಕ್ಸ್ಟ್ರಾ ಏನು ಬಂದಿಲ್ಲ. ಇದು ತುಂಬ ಒಳ್ಳೆ ತುಪ್ಪನೇ ಇದೆ ಆ್ಯಕ್ಚುಲಿ ನಮಗೆ ಕೊಟ್ಟಿದ್ದಾರೆ ಅವರು. ನೋಡಿ, ಈಗ ಶುದ್ಧವಾದ ತುಪ್ಪ ರೆಡಿಯಾಗಿದೆ. ನೀವೆಲ್ಲದಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ತಿಳಿಯಾಗಿ ಎಷ್ಟು ಚೆನ್ನಾಗಿದೆ ನೋಡ್ಕೊಳ್ಳಿ. ನಾವು ಮೆಂತೆ ಹಾಕೋದ್ರಿಂದ ಅದ್ರ ಫ್ಲೇವರು, ಆ ವೀಳ್ಯದೆಲೆ ಫ್ಲೇವರು, ಅರಿಶಿಣದ ಫ್ಲೇವರು ತುಂಬ ಚೆನ್ನಾಗಿ ಬಂದಿದೆ. ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ನಾನು ಮಾಡಿರೋ ಈ ಒಂದು ತುಪ್ಪ ಕಾಯಿಸಿದ್ದು ನಿಮ್ಗೆ ಇಷ್ಟ ಆದರೆ Vani Abhiruchi ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. Okay, thank you, bye.